ನೋಡಿ, ಕಸನೆಲ್ಲ ಈ ಥರದ್ದು ಒಂದು ಟ್ಯಾಕ್ಟ್ರು ಈ ಥರ ಎಳ್ಕೊಂಬಂದು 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 ಇಲ್ಲಿ ಹಾಕುತ್ತೆ. ಮಾರ್ಕೆಟಲ್ಲಿರೋ ಕಸ ಇದೆಲ್ಲ ಟ್ಯಾಕ್ಟ್ರ್ ಹೋಗ್ಬಿಟ್ಟು ಈ ಥರ ಎಳ್ಕೊಂಬರುತ್ತೆ. ಆ ಕಡೆ ನೋಡ್ಬೋದು JCB ಕಸನೆಲ್ಲ ಕ್ಲೀನ್ ಮಾಡ್ತೈತೆ. ಡೈಲಿ ಸಂಜೆ ಈ ಪ್ರೊಸೆಸ್ಸು ನಡೆಯುತ್ತೆ ಇಲ್ಲಿ ಮಾರ್ಕೆಟಲ್ಲಿ, ಕೊಯಂಬೇಡ್ ಮಾರ್ಕೆಟಲ್ಲಿ. ಬಟ್ ವರ್ಸ್ಟ್ ಅಂದರೆ ವರ್ಸ್ಟ್ ಮಾರ್ಕೆಟ್ ಇದು, ಗಲೀಜು. ದೊಡ್ಡ ಬ್ರಿಡ್ಜ್ ಇಟ್ಕೊಂಡಿದ್ದಾರೆ ಇಲ್ಲಿ. ಅವರು ಫೋನ್ಪೇನೇ ಅಕ್ಸೆಪ್ಟ್ ಮಾಡಲ್ಲಂತೆ, ಕ್ಯಾಶೇ ಬೇಕಂದರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದರೆ ಲಾಸ್ಟ್ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ. ಸದ್ಯಕ್ಕೆ ಚೆನ್ನೈನ ಗಲೀಜ್ ಮಾರ್ಕೆಟಲ್ಲಿ ಇದೀವಿ. ಏನಣ್ಣ ಕರೆಕ್ಟ್ ಹೇಳಿದ್ನ? ಚೆನ್ನೈನ ಶುದ್ಧ ಗಲೀಜ್ ಮಾರ್ಕೆಟ್ ಅಂದರೆ ಇದೇನೆ, ಹೆವಿ ಗಲೀಜ್ ಮಾರ್ಕೆಟು. ತರಕಾರಿ ಮಾರ್ಕೆಟ್ ಹಿಂಗೂ ಇರುತ್ತಾ ಅಂತ ನಾವೇ ಆಶ್ಚರ್ಯ ಪಡ್ತೀವಿ ಒಂದೊಂದ್ಸರಿ ನೋಡಿ. ಏನು ಮಾಡೋಕ್ಕಾಗಲ್ಲ, ಹೆವಿ ಗಲೀಜ್ ಮಾರ್ಕೆಟ್ ಇದು. ಅಂದರೆ ತರಕಾರಿ ಮಾರ್ಕೆಟು, ಹಣ್ಣಿನ ಮಾರ್ಕೆಟು, ಸೊಪ್ಪು ಪ್ರತಿಯೊಂದು ಇದೆ ತಮಿಳ್ನಾಡಿನ ಕೊಯಂಬೇಡು ಮಾರ್ಕೆಟು. ಈಗ ಸದ್ಯಕ್ಕೆ ಇಲ್ಲೇ ಇದ್ದೀವಿ. ಇಲ್ಲೊಂಥರ ಗಲೀಜು ಅಂದರೆ ನೋಡಿ
ಓ ಯಪ್ಪೋ, ನಂಗೆ ಆಯ್ತಿಲ್ಲ ನಂಗೆ ಬಾಳು.
ಹೆಂಗಾಯ್ತಾ?
ಓ ಯಪ್ಪೋ,
ಯಾಕನ ಬಂದ್ವಪ್ಪೋ ಇವ ಅಣ್ಣ ಪಾಪ ನಿನ್ನೆ ಬಂದಿರೋದು. ಏನಣ್ಣ ಯಾಕೆ ಖಾಲಿ ಮಾಡಲ್ವಂತ?
ಹೌದು, ಇವತ್ತು ಮಾಡ್ತೀನಿ ಅಂತ ಹೇಳಿದಾರೆ ಅಣ್ಣ.
ಅದಾದ್ಮೇಲೆ ನಮ್ಮ ಗಾಡಿ, ನಮ್ದಾದ್ಮೇಲೆ ಈ ಗಾಡಿ. ಸೊ ಅದನ್ನೇನೋ ತೋರಿಸ್ಬಾರ್ದು ಅವೆಲ್ಲ. ಅಲ್ಲೇ ನಿಂತ್ಕೊಂಡ ನೋಡ್ಗುರು ಅವನು ಗಾಡಿ ಪಕ್ಕದಾಗ. ಮಾನವ ಮರ್ಯಾದೆ ಆಯ್ತಾ ಗುರು? ಕಲ್ತಾಂಡ್ ಹೊಡೆಯಲ್ಲ ಒಂದು ಹೇಳ್ತೀನಿ ನನಗೆ.
ಬೆಳವಣಿಗೆ ದರ್ಶನ ಮಾಡ್ಬೇಕಣ ಮಾರ.
ವಿಡಿಯೋ ತಗೋವೆಲ್ಲ ತೋರಿಸ್ಬಾರ್ದು ಹೋಲಿ. ಈಗ ಈ ಗಾಡಿ ಖಾಲಿ ಆದ್ಮೇಲೆ ನಮ್ಮ ಗಾಡಿ, ನಮ್ಮ ಗಾಡಿ ಖಾಲಿ ಆದ್ಮೇಲೆ ಅಲ್ಲಿ ನಿಂತಿರೋ ಗಾಡಿ, ಅದನ್ನ ತೋರಿಸಲ್ಲ. ಮೂರನೇ ಗಾಡಿ, ಮೂರು ಗಾಡಿ ಸುಮ್ಮನಿರಲ್ಲ, ಏನು ನಗಸ್ಬೇಡ. ಮೂರು ಗಾಡಿ ತರಿಸ್ಕೊಂಡಿದ್ದಾರೆ, ಬಟ್ ಇನ್ನೂ ಒಂದು ಗಾಡಿನೂ ಖಾಲಿ ಮಾಡಿಲ್ಲ. ಯಾವಾಗ ಮಾಡ್ತಾರೆ ಏನೋ ಅನ್ನೋದು ಕೂಡ ಗೊತ್ತಿಲ್ಲ. ನೋಡೋಣ, ವೆಯ್ಟ್ ಮಾಡೋಣ. ಹೊಟ್ಟೆಗೆ ಏನೇನು ಬೇಕಲ್ಲ ತಿನ್ಕೊಂಡು ಬರೋಣ ಹೋಗಿ, ಆಮೇಲೆ ನೋಡೋಣ ಅಂತ ಬನ್ನಿ. ಬರೋಣ, ತಿಂಡಿ ತಿನ್ಕೊಂಬರೋಣ. ಅಮ್ಮ ನಾವೆಲ್ಲ ಇಳಿದ್ಬಿಟ್ಟು ಅವ್ನು ಹೊಟ್ಟೆ ಸುಡಿಯೋದನಿಗೆ ಪಾಪ. ಟಿಫನ್ ಎಲ್ಲ ಮಾಡ್ಕೊಂಬಂದು ಗಾಡಿನ ಸದ್ಯಕ್ಕೆ ರಿವರ್ಸ್ ಹಾಕಿದ್ದೀವಿ ಅಂಗಡಿ ಹತ್ರ. ಇವಾಗ ಖಾಲಿ ಮಾಡ್ತೀವಿ ಅಂತ ಹೇಳ್ತವ್ರೆ. ಹಾಗೆ ಮಳೆ ಹನಿ ಬೇರೆ ಬರ್ತಾಯಿತ್ತು. ತಾಟ್ಪಾಲ್ ತೆಗಿಯೋದು ಹಾಕೋದು ಏನ್ರಿ ನಮ್ಮ ಗೋಳು. ಹಾಂ, ಏನು ಮಾಡೋಂಗಿಲ್ಲ, ಈಗ ನಮ್ಮ ಕೆಲಸನೇ ಅಷ್ಟು, ಲಾರಿ ದಂಧೆನೇ ಅಷ್ಟು, ಏನು ಮಾಡ್ತಿ.
ಇಲ್ಲೇನ ಟೈರಕ್ ಹೋಗೋಣ ಕಾಶ್ಮೀರ್ಗೆ.
ಹ್ಞೂ, ಈ ಟ್ರಿಪ್ ಹೋಗಿ ಎರಡು ಜೊತೆ ಟೈರ್ ಹಾಕೊಂಡು ಕಾಶ್ಮೀರ್ ಕಡೆ ಹೋಗ್ತಾ ಇರೋದೆ ಸಾಕು ಲೋಕಲ್ ಓಡಿಸಿದ್ದು. ಒಂದು ಪಾಯಿಂಟಲ್ಲಿ ಗಾಡಿ ಖಾಲಿ ಮಾಡಿ ಇನ್ನೊಂದು ಪಾಯಿಂಟಿಗೆ ಕರ್ಕೊಂಬಂದಿದ್ದಾರೆ. ಇಲ್ಲಿ ಗಾಡೀಲಿ ಕೂಡ ಕುತ್ಕೊಳಕ್ ಆಗ್ತಾ ಇಲ್ಲ, ಒಂಥರ ಸ್ಮೆಲ್ಲು, ತರಕಾರಿ ಕೊಳ್ತಿರೋ ಸ್ಮೆಲ್ಲು. ಇಲ್ಲೇ ಗಾಡಿಯಿಂದ ಖಾಲಿ ಮಾಡ್ತಾ ಇದಾರೆ ಅಲ್ಲಿ. ಇಲ್ಲಿ ನೋಡಿ ಎಷ್ಟೊಂದು ಕಸ ಬಿದ್ದಿದೆ ಅಂತ. ಅಂದರೆ ಇದೆಲ್ಲ ಮಾರ್ಕೆಟ್ ಒಳಗಿರೋ ಕಸ, ಅಂಗಡಿಯವರು ವೇಸ್ಟ್ನೆಲ್ಲ ಬಿಸಾಕಿರ್ತಾರೆ. ಅದನ್ನು ಈ ಥರ ಚಿಕ್ಕ ಚಿಕ್ಕ ಗಾಡಿಗಳಲ್ಲಿ ಇಲ್ಲಿದೆ ನೋಡಿ, ಈ ಥರ ಗಾಡಿಗಳಲ್ಲಿ ತೊಗೊಂಬಂದು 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 ಇಲ್ಲಿ ಗುಡ್ಡೆ ಹಾಕ್ಕೊಂಡು ಮತ್ತು ಇಲ್ಲಿಂದ ಬೇರೆ ಗಾಡಿಗಳಿಗೆ ಶಿಫ್ಟ್ ಮಾಡ್ಕೊಂಡು ಸಿಟಿಯಿಂದ ಆಚೆ ಬಿಸಾಕ್ತಾರೆ. ಇದನ್ನ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ ಡೈಲಿ, ಇಲ್ಲ ಅಂತಲ್ಲ ಮಾರ್ಕೆಟಲ್ಲಿ. ಬಟ್ ಹೆವಿ ಗಲೀಜ್ ಅಂದರೆ ಗಲೀಜ್ ಮಾರ್ಕೆಟ್ ಅಂದರೆ ಇದೆ ಅನ್ಕೊಂಬಿಡಿ. ಅಲ್ಲಿ ನೋಡಿ ಎಷ್ಟಿದೆ ಆ ಕಡೆ, ಝೂಮ್ ಆಗಿ ತೋರಿಸ್ತೀನಿ ನೋಡಿ.
ಇದೆಲ್ಲ ಫ್ರೂಟ್ಸು ವೆಜಿಟೇಬಲ್ಸ್ ಮಾರ್ಕೆಟ್ ಅಂತಾರೆ ಇದನ್ನೆಲ್ಲನ. ಹಾಂ, ಇದನ್ನೆಲ್ಲ ನೋಡ್ತಾ ಇದ್ರೆ ಹಣ್ಣು ತರಕಾರಿ ತಿನ್ನೋಕ್ಕೆ ಮನ್ಸಾಗ್ತಾ ಇಲ್ಲ. ಅಡುಗೆ ಮಾಡೋಣ ಅಂದ್ಕೊಂಡ್ವಿ, ಅಡುಗೆ ಮಾಡೋಕ್ಕೂ ಮನ್ಸಾಗ್ತಾ ಇಲ್ಲ, ಅಷ್ಟು ಗಲೀಜಿಲ್ಲಿ. ಕೆಳಗೆ ಇಳಿಯೋಕ್ಕೆ ಬೇಜಾರು. ಏನ್ರಿ ಏನಂತೀರ? ನೋಡಿ ನಮ್ಮ ಹುಡುಗ ಕೆಳಗೆ ಇಳಿಯೋಕ್ಕಾಗದೆ ಗಾಡಿ ಮೇಲೆ ಹಂಗೆ ಒಳಗೆ ಬರ್ತಾ ಇದೆ.
ನಾನ್ ರೀಲ್ ಅಲ್ಲಿ ಅಣ್ಣ, ಅಲ್ಲಿ ಮಳೆ ಬಂದ್ರೆ ಟಾರ್ಪಲ್ ಬಿಡ್ಬೇಕು.
ನಮ್ಮ ಸಮಸ್ಯೆ ನೋಡಿ ಎಷ್ಟೈತಾ. ಎರಡು ಸಾರಿ ನೆನ್ಕೊಂಡು ತಾಟ್ಪಾಲ್ ಹಾಕಿದೀವಿ ನೋಡಿ.
ಹಾ, ಮತ್ತೆ
ಇವಾಗ ಬಿಸಿಲು ಹೊಡಿತೈತಿ, ಇನ್ನು ಸ್ವಲ್ಪ ಹೊತ್ತಿಗೆ ಮತ್ತೆ ಮಳೆ ಬರ್ತೈತೆ. ಹಾಂ, ಇನ್ನೊಂದು ಸರಿ ಚೆನ್ನಾಗಿ ಬರಬೇಕು ಅಂದರೆ ಯೋಚನೆ ಮಾಡ್ಬೇಕು 100 ಸಾರಿ. ಹಂಗಾಗ್ಬಿಡೈತಿ ಟ್ರಿಪ್ ನಮಗೆ. ಏನ್ರಿ ಕರೆಕ್ಟಾ?
ಯಾವ್ದೋ ತಿಪ್ಪೆಗುಂಡಕ್ ಬಂದಿರ್ಕಣ ಇಲ್ಲಿ.
ಯಾವುದೋ ತಿಪ್ಪೆಗುಂಡಕ್ಕೆ ಬಂದಿದೀವಿ ಅಂತ ನೋಡ್ರಿ. ಹಾಂ ನೋಡಿ, ಕಸನೆಲ್ಲ ಈ ಥರದ್ದು ಒಂದು ಟ್ಯಾಕ್ಟ್ರು ಈ ಥರ ಎಳ್ಕೊಂಬಂದು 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 ಇಲ್ಲಿ ಹಾಕುತ್ತೆ. ಮಾರ್ಕೆಟಲ್ಲಿರೋ ಕಸ ಇದೆಲ್ಲ ಟ್ಯಾಕ್ಟ್ರ್ ಹೋಗ್ಬಿಟ್ಟು ಈ ಥರ ಎಳ್ಕೊಂಬರುತ್ತೆ. ಆ ಕಡೆ ನೋಡ್ಬೋದು JCB ಕಸನೆಲ್ಲ ಕ್ಲೀನ್ ಮಾಡ್ತೈತೆ. ಡೈಲಿ ಸಂಜೆ ಈ ಪ್ರೊಸೆಸ್ಸು ನಡೆಯುತ್ತೆ ಇಲ್ಲಿ ಮಾರ್ಕೆಟಲ್ಲಿ, ಕೊಯಂಬೇಡ್ ಮಾರ್ಕೆಟಲ್ಲಿ. ಬಟ್ ವರ್ಸ್ಟ್ ಅಂದರೆ ವರ್ಸ್ಟ್ ಮಾರ್ಕೆಟ್ ಇದು, ಗಲೀಜು. ಅಂತೂ ಇಂತೂ ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಕಾಟಾಗ ಹೋಗ್ತಾ ಇದೀವಿ ಹೊರಗಡೆ. ಹೋಗೋಣ ಬನ್ನಿ. ಇಲ್ಲಿಂದ ಏನೊಂದು ಅರ್ಧ ಕಿಲೋಮೀಟರ್ ಅಷ್ಟೇ ಹೋಗಿ ಕಾಟ ಮಾಡಿಸ್ಕೊಂಡು ಗಾಡಿ ಅಲ್ಲೇ ಬಿಟ್ಟು ಬಂದು ಬಾಡಿಗೆ ಇಸ್ಕೊಂಡು ಹೋಗೋಣ. ಖಾಲಿ ಮಾಡೋಕೆ ಬೆಳಗ್ಗೆಯಿಂದ ಸಂಜೆ ಮಾಡೋದು ಅಂತೂ ಇಂತೂ. ಏನು ಮಾಡ್ತೀರ? ನಿನ್ನೆ ನೈಟ್ ಎಲ್ಲಿ ಕಾಟ ಮಾಡಿಸಿದ್ವು ಅದೇ ಕಾಟಕ್ಕೆ ಬಂದಿದ್ದಾಯ್ತು. ನಿನ್ನೆ ಸಂಜೆ ಎಷ್ಟೊತ್ತಿಗೆ ಬಂದವ್ರು ನಾವು ಹೆಚ್ಚು ಕಮ್ಮಿ 22 ಅವರ್ ಟೈಮ್ ಆಗೈತೆ. ಇಲ್ಲಿ ಬರೀ ಖಾಲಿ ಮಾಡೋ ಅಷ್ಟೊತ್ತಿಗೆ ಏನು ಮಾಡೋಕ್ಕಾಗಲ್ಲ, ಕೆಲವು ಟೈಮ್ ಹಂಗೆ. ಏನು ಮಾಡ್ತೀರಾ? ಈಗ ಹೆಂಗೋ ಖಾಲಿ ಆಯಿತು. ಖಾಲಿ ಮಾಡಿ ಇಲ್ಲೇ ಮುಂದೆ ಸೈಡ್ಗೆ ಹಾಕ್ಬಿಟ್ಟು ಒಳಗಡೆ ಹೋಗಿ ಬಾಡಿಗೆ ಇಸ್ಕೊಂಡ್ ಬರ್ತೀನಿ ನಾನು ಹೋಗಿ. ಅಲ್ಲಿಂದ ಗಾಡಿ ಎತ್ಕೊಂಡು ಸೀದಾ ಬಂದು ಇಲ್ಲಿ ಪಾರ್ಕಿಂಗಲ್ಲಿ ಹಾಕಿದ್ದಾಯ್ತು. ಇದೇ ಪಾರ್ಕಿಂಗು, ಟ್ರಕ್ ಪಾರ್ಕಿಂಗ್ ಇದು, ಇಲ್ಲೇ ಹಾಕಿದೀವಿ. ಹೋಗಿ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ನಡ್ಕೊಂಡು ಹೋಗಿ ಬಾಡಿಗೆ ಎಲ್ಲ ಇಸ್ಕೊಂಬಂದು ನೈಟ್ ಇಲ್ಲಿಂದ ಬಿಡಬೇಕು. ಲೋಡ್ ಏನು ಎತ್ತ ಅಂತ ಸೆಟ್ ಮಾಡ್ಬೇಕಿನ್ನ, ಇನ್ನೂ ಏನು ಸೆಟ್ ಆಗಿಲ್ಲ, ನೋಡೋಣ ಅಂತೆ. ಫಸ್ಟ್ ಹೋಗಿ ಬಾಡಿಗೆ ಇಸ್ಕೊಂಡು ಬರೋಣ ಬನ್ನಿ. ದೊಡ್ಡ ಬ್ರಿಡ್ಜ್ ಇಟ್ಕೊಂಡಿದ್ದಾರೆ ಇಲ್ಲಿ. ಅವರು ಫೋನ್ ಪೇನೇ ಅಕ್ಸೆಪ್ಟ್ ಮಾಡಲ್ಲಂತೆ, ಕ್ಯಾಶೇ ಬೇಕಂದ್ರು. ಹಂಗಾಗಿ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಿ ATM ಅಲ್ಲಿ ಕಾಸು ಎತ್ಕೊಂಡ್ ಬಂದಿದ್ದಾಯ್ತು. ಇಲ್ಲೇ ಕಾಟ ಹತ್ರ ಬಂದ್ವಿ. ಕಾಟ ಸ್ಲಿಪ್ ಅವ್ರ ಹತ್ರನೇ ಐತಿ, ಇನ್ನ ಇಸ್ಕೊಂಡು ಹೋಗೋಣ ಇವಾಗ. ಹೋಗ್ಬಿಟ್ಟು ಅಂಗಡಿ ಹತ್ರ ಬಾಡಿಗೆ ಎಲ್ಲ ಇಸ್ಕೊಂಡು ಬಂದಿದ್ದಾಯ್ತು, ಕ್ಯಾಶ್ ಇಸ್ಕೊಂಡು ಬಂದ್ವಿ. ಇಲ್ಲಿ ಫೋನ್ ಪೇ ಗಿನ್ ಪೇ ಎಲ್ಲ ಮಾಡಲ್ಲ ಅಂಗಡಿಗಳಲ್ಲಿ, ಪ್ರತಿಯೊಂದು ಅಂಗಡಿಲೂ ಬಾಡಿಗೆನ ಕ್ಯಾಶೇ ಕೊಡೋದು. ಸದ್ಯಕ್ಕೆ ಇದೇ ಪಾರ್ಕಿಂಗಲ್ಲಿ ಇಲ್ಲೇ ಕುಂತಿದೀವಿ. ಏನಪ್ಪ ಏನು ಮಾಡೋಣ, ಏನು ಕತೆ?
ಏನಾಯ್ತಣ್ಣ, ಚೆನ್ನೈ ಬೇಡ ಅದು ಬೇಡ, ನಮ್ಮೂರೇ ನಮಗೆ ಚಂದ.
ಮತ್ತೆ ಊರಾಗೆ ಇದ್ಬಿಡು, ಊರಾಗೆ ಇದ್ಬಿಡು
ಹಾ, ಡೀಸೆಲ್ ವಾಸನೆ ಕುಡ್ದಿದ್ನಲ್ಲ, ಇರಕ್ಕಾಕತ್ತ?
ಹಂಗೆ.
ಒಟ್ನಲ್ಲಿ ಲಾರಿಯಾಗಿರ್ಬೇಕು, ಏನಾರ ಮಾಡಿ.
ಅದು ನಮ್ಮ ದಾಸನ ಗಾಡಿ K13 Eicher opposite ಇರೋದು. ಇನ್ನು ಎಲ್ಲ ಸ್ಟೇಟ್ನವು ಗಾಡಿಗಳಿದಾವೆ ಇಲ್ಲಿ. ಇಲ್ಲಿಂದ ನೋ ಎಂಟ್ರಿ, ಇವಾಗ ಹೊರಗಡೆ ಹೋಗೋಕ್ಕಾಗಲ್ಲ, ಹಾಗಾಗಿ ಇಲ್ಲೇ ಇದ್ದೀವಿ ಸದ್ಯಕ್ಕೆ. ಒಂದು 10 ಗಂಟೆ ಹಂಗೆ ಇಲ್ಲಿಂದ ಬಿಡೋಣ. ಲೋಡಿಂಗು ಆಲ್ಮೋಸ್ಟ್ ಸೆಟ್ ಆಗಿದೆ, ಬೆಳಗ್ಗೆ ಆಗುತ್ತೆ ಲೋಡಿಂಗು. ಆಯಿಲ್ಲು ಇಲ್ಲಿಂದ ಗೋಲ್ಡ್ ವಿನ್ನರ್ ಎಣ್ಣೆ ದಾವಣಗೆರೆ ಇಲ್ಲ ದುರ್ಗ ಇಲ್ಲ ಚಳ್ಳಕೆರೆ ಎಲ್ಗಾನ ಆಗುತ್ತೆ, ನೋಡೋಣಂತೆ. ಈಗ ಸದ್ಯಕ್ಕೆ ಇಲ್ಲೇ ಇದ್ದೀವಿ. ಅಲ್ಲಿ ಮುಂದೆ ನೋಡ್ಬೋದು ಸ್ಲೀಪರ್ ಬಸ್ಗಳೆಲ್ಲ ಹೋಗ್ತಾ ಇದೆ ನೋಡಿ. ಇದ್ರ ಆ ಕಡೆ ಬಂದು ಸ್ಲೀಪರ್ ಬಸ್ದು ಸ್ಟ್ಯಾಂಡ್ ಇದೆ, ಹಂಗಾಗಿ ಇಲ್ಲಿ ಎಲ್ಲ ಸ್ಲೀಪರ್ ಬಸ್ಗಳೇ ಓಡಾಡ್ತವೆ. ಇಲ್ಲೆಲ್ಲ ತಮಿಳ್ನಾಡಲ್ಲಿ ಸ್ಲೀಪರ್ ಬಸ್ನ ಏನಂತಾರೆ ಗೊತ್ತಾ?
I don't know, bro.
Omni bus, Omni bus ಅಂತಾರೆ ತಮಿಳ್.
ಅದೇ ನೋಡಿ, ಮೆಟ್ರೋ ಹೋಗ್ತೈತೆ ಅಲ್ಲ ಸಿ.
ಇಲ್ಲೇ ಮೆಟ್ರೋ ಸ್ಟೇಷನ್ ಎಲ್ಲ ಇಲ್ಲೇ ಐತೆ. ಸದ್ಯಕ್ಕೆ ಇವಾಗ ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣ. ಮಾಡ್ಕೊಂಬಂದು ಇಲ್ಲಿಂದ ಹೋಗೋಣಂತೆ. ಎರಡು ಗಾಡಿ ಹೋಗೋದು, ಇನ್ನೊಂದು ಗಾಡಿ ನಮ್ಮದು ಹಿರಿಯೂರ್ದು ಒಂದು ಗಾಡಿ ಐತೆ, ಅವರು ಅಲ್ಲಿಗೆ ಬರ್ತಾರೆ ಲೋಡ್ಗೆ. ಹಂಗಾಗಿ ಎರಡು ಗಾಡಿನೂ ಹೋಗೋಣಂತೆ. ಸದ್ಯಕ್ಕೆ ಊಟ ಮಾಡ್ಕೊಂಬರೋಣ ನಡಿಯಪ್ಪ. ಲಾಕ್ ಮಾಡಿ ಗಾಡಿ, ಗ್ಲಾಸ್ ಎತ್ತು, ಸೊಳ್ಳೆ ಜಾಸ್ತಿ ಇಲ್ಲಿ, ಏನು ಕತೆ? ಹಾಂ, ನಡಿ ಹೋಗೋಣ ನಡಿ. ಈ ಕೋಯಂಬೇಡ್ ಮಾರ್ಕೆಟಿಗೆ ಬಂದರೆ 12 ಅವರಿಗೆ ಕರೆಕ್ಟಾಗಿ 300 ರೂಪಾಯಿ ಪಾರ್ಕಿಂಗ್ ಚಾರ್ಜ್, APMC charge ಕೊಡಬೇಕು. ಹಗಲೆಲ್ಲ ಬಂದು ಗಾಡಿ ಹತ್ರ ಚೆಕ್ ಮಾಡ್ತಾರೆ ನೋಡಿ, ಅಲ್ಲಿ ಹೋಗ್ತಾ ಏನಲ್ಲ. ಅವ್ರು ಹಗಲೆಲ್ಲ ಗಾಡಿ ಹತ್ರನೇ ಹುಡ್ಕೊಂಬಂದು ಚೆಕ್ ಮಾಡ್ತಾರೆ, ಎಷ್ಟು ಅವರ್ ಐತಿನ್ನ, ಎಷ್ಟು ಅವರ್ ಐತಿನ್ನ. ಕರೆಕ್ಟ್ 12 ಅವರ್ ಆಯಿತಾ 300 ರೂಪಾಯಿ ಕೊಡ್ಬೇಕು ನೋಡಿ. ನಾವೊಂದು ನಿನ್ನೆ ನೈಟ್ ಕೊಟ್ಟಿದ್ದು ಇದು, ಅದು ಕ್ಲೋಸ್ ಆಗೈತೆ. ಆಮೇಲೆ ಇನ್ನೊಂದು ಎರಡು ಚೀಟಿ 600 ರೂಪಾಯಿ ಮಾರ್ಕೆಟ್ ಎಂಟ್ರಿ ಹಾಕಿ ಫೀಸ್ ತಗೊಂತಾರೆ ದರಿದ್ರ ನನ್ನ ಮಕ್ಕಳು. ಈ ಪಾರ್ಕಿಂಗಿಗೆ ಒಂದು ಸ್ವಲ್ಪ ಸಿಮೆಂಟ್ ಹಾಕ್ಸಿದೆ ನೋಡಿ, ಹೆಂಗೆ ಕೆಸರಾಗೈತೆ ಎಲ್ಲ. ಒಟ್ಟು ಗಲೀಜು ಅಂದರೆ ಗಲೀಜು ಕೊಯಂಬೇಡು ಮಾರ್ಕೆಟು. ಅಷ್ಟು ದರಿದ್ರದ ಮಾರ್ಕೆಟ್ ಇದು, ಅಷ್ಟು ಗಲೀಜು ಮಾರ್ಕೆಟ್ ಅಂದ್ಕೊಳ್ಳಿ. ಇಲ್ಲಂತೂ ಸಖತ್ ಸೊಳ್ಳೆ ಇದ್ದಾವೆ. ಏನ್ರಿ ಏನೋ ಮಾಡ್ತಿದ್ದೀರಾ? ಊದ್ಕಡ್ಡಿ ಹಚ್ಚಿ ಊದುಕಡ್ಡಿ ಬೆಳಗ್ತಾ ಇದ್ದೀರಾ ನಮ್ಮವರು ಸೊಳ್ಳೆಗೋಸ್ಕರ. ಫ್ಯಾನ್ ಹಾಕೊಂಡು ಸುಮ್ಮನೆ ಕುಂತಿದ್ದೀವಿ. ಇಷ್ಟೊತ್ತು ಲೋಡ್ ಸೆಟ್ ಮಾಡಿದ್ವಿ. ಆ್ಯಕ್ಚುಲಿ ಒಂದು ಲೋಡ್ ಸೆಟ್ ಆಗಿತ್ತು ಚಿತ್ರದುರ್ಗಕ್ಕೆ, ಅದು ಕ್ಯಾನ್ಸಲ್ ಆಗೋಯ್ತು. ನಾಳೆ ಏನೋ ಮೆಟೀರಿಯಲ್ ಇನ್ನೂ ರೆಡಿ ಆಗಿಲ್ಲಂತೆ, ಅಂದರೆ ಐಟಮ್ ಕಮ್ಮಿ ಐತೆ, ನಾಳೆ ಆಗಲ್ಲ ನಾಡ್ದಾಗುತ್ತೆ ಅಂದರು. ಹಂಗಾಗಿ ವೆಯ್ಟ್ ಮಾಡೋದು ಇನ್ನೇನು, ಬೇರೆ ಏನಾರ ಲೋಡ್ ಹುಡ್ಕೋಣ ಅಂತ ಪ್ಲಾನ್ ಮಾಡಿ ಲೋಡ್ ಹುಡುಕ್ತಾ ಇದ್ದೀವಿ. ನಮ್ಮ ಮುಂದೆ ಹಾಸನ್ ಗಾಡಿ ಒಂದು ಸಿಕ್ತು, ಅಣ್ಣವ್ರ ಪರಿಚಯ ಆದರು. ಅವರು ಒಂದು ನಂಬರ್ ಕೊಟ್ಟರು, ಅವ್ರಿಗೆ ಫೋನ್ ಮಾಡಿ ಧರ್ಮಸ್ಥಳಕ್ಕೆ ಲೋಡ್ ಇದೆ ಬೆಳಿಗ್ಗೆ ಅಂತ ಹೇಳಿದ್ರು. ಆರಾಮ ಇಲ್ಲ, ಅಲ್ಲಿ ಹೊರಗೆ ಹಾಕಂತೀವಿ, ಸುಮ್ಮನೆ 300 ರೂಪಾಯಿ ಕೊಡ್ಬೇಕು. ಹಂಗಾಗಿ ಹೋಗೋಣ. ಇಲ್ಲಿ 24 ಅವರ್ಸ್ಗೆ 600 ರೂಪಾಯಿ ಪಾರ್ಕಿಂಗ್ ಚಾರ್ಜ್ ಕೊಡಬೇಕು, ಹೊಟ್ಟೆ ಉರಿತದೆ. ಹಾಗಾಗಿ ಎಲ್ಲ ಹೊರಗಡೆ ಹೋಗಿ ಅಲ್ಲಿ ಮುಂದೆ ಹಾಕೋಣ ಅಂತ ಹೋಗ್ತಾ ಇದೀವಿ. ಚೆನ್ನೈ ಸಿಟಿಯಿಂದ ಸೀದಾ ಹೊರಗಡೆ ಬರ್ತಾ ಇದೀವಿ. ಇನ್ನೇನು ಹೋಗ್ಬಿಡೋಣ, ಸಿಟಿ ಒಳಗಿದ್ರೆ ಸುಮ್ಮನೆ ಹಿಂಸೆ, ಹೊರಗಡೆ ಹೋಗಿ ಆಲ್ಟ್ ಹಾಕ್ಬಿಡೋಣ. ಬೆಳಗ್ಗೆ ನಾನು ಲೋಡ್ ಸೆಟ್ ಮಾಡ್ಕೊಂಡು ಹೋದ್ರೆ ಆಗುತ್ತೆ. ಸುಮ್ಮನೆ ಇಲ್ಲಿ ವೆಯ್ಟ್ ಮಾಡಿ ಏನು ಪ್ರಯೋಜನ ಇಲ್ಲ. ಹಂಗಾಗಿ ನೋಡೋಣ ಬನ್ನಿ, ಫಸ್ಟ್ ಇಲ್ಲಿಂದ ಹೋಗೋಣ. ಅಲ್ಲಿಂದ ಸೀದಾ ಬೈಪಾಸಿಗೆ ಬಂದು ಗಾಡಿನ ಇಲ್ಲೇ ಪಾರ್ಕ್ ಮಾಡ್ಕೊಂಡಿದೀವಿ. ಮುಂದೆ ಎಲ್ಲ ಲಾರಿಗಳು ನಿಂತಿದ್ದಾವೆ, ಹಿಂದೆ ಕೂಡ ನಿಂತಿದ್ದಾವೆ. ಹಂಗಾಗಿ ಇಲ್ಲೇನು ಸಮಸ್ಯೆ ಇಲ್ಲ ಅಂತ ಇಲ್ಲೇ ಪಾರ್ಕ್ ಮಾಡ್ಕೊಂಡಿದೀವಿ. ನಮಗೂ ಗೊತ್ತಿಲ್ಲ ಇಲ್ಲ ಕಳ್ತನ ಗಿಳ್ತನ ಅಂತದ್ದು ಐತ ಏನು ಅಂತ. ಆಲ್ಮೋಸ್ಟ್ ಚೆನ್ನೈಯಲ್ಲೇನೂ ಆಗಲ್ಲ ಆ ಥರದ್ದು, ನಾರ್ತ್ ಕಡೆ ಹೋದಾಗ ಆಗುತ್ತೆ. ಇಲ್ಲಿ ಸೇಫ್ಟಿನೇ, ಎಲ್ಲ ಹಾಕೊಂಡ್ರು ಸೇಫ್ಟಿನೇ, ಏನು ಸಮಸ್ಯೆ ಇಲ್ಲ. ಹಂಗಾಗಿ ಇಲ್ಲೇ ಹಾಕಿದೀವಿ. ಓಕೆ, ಈ ವಿಡಿಯೋ ತುಂಬ ಚಿಕ್ಕದಾಯ್ತು ಅಂದರೆ ತುಂಬ ಚಿಕ್ಕದಾಯ್ತು. ಡೈಲಿ ವ್ಲಾಗ್ ಮಾಡಲೇಬೇಕು ಅಂತ 8ಲ್ಲಿ 10 ನಿಮಿಷ ಎಷ್ಟನ್ನ ಆಗಲಿ ವಿಡಿಯೋ ಹಾಕೋಣ ಅಂತ ಫಿಕ್ಸ್ ಆಗಿದ್ದೀವಿ. ಹಂಗಾಗಿ ಈ ವ್ಲಾಗ್ನು ಅಪ್ಲೋಡ್ ಮಾಡ್ತಾ ಇದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.